ಪಟ್ಟಣದ ಎಟಿಎಂ ಕೇಂದ್ರದ ಒಳಗೆ ಸರದಿ ಸಾಲಿನಲ್ಲಿ ನಿಂತಿದ್ದ ಅಪರಿಚಿತ ವ್ಯಕ್ತಿಯೊಬ್ಬರು ಹಣ ಹಿಂಪಡೆಯಲು ಬಂದಿದ್ದ ಮುಗ್ಧ ಮಹಿಳೆಯೊಬ್ಬರ ಪಾಸ್ವರ್ಡ್ ಮಾಹಿತಿಯೊಂದಿಗೆ ಹಣ ತೆಗೆದುಕೊಡುತ್ತೇನೆ ಎಂದು ನಂಬಿಸಿ ಎಟಿಎಂ ಕಾರ್ಡ್ ಪಡೆದುಕೊಂಡು ನಕಲಿ ಕಾರ್ಡ್ ಮಹಿಳೆಗೆ ಹಿಂತಿರುಗಿಸಿ ಕೆಲ ಹೊತ್ತಿನಲ್ಲಿಯೇ ಸುಮಾರು ಐವತ್ತು ಸಾವಿರ ಹಣ ದೋಚಿರುವ ಅಪರೂಪದ ಘಟನೆ ಬೇಲೂರು ತಾಲೂಕಿನಲ್ಲಿ ವರದಿಯಾಗಿದೆ. ತಾಲೂಕಿನ ಅರೇಹಳ್ಳಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿರುವ ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್ಗೆ ಸೇರಿದ ಎಟಿಎಂ ಕೇಂದ್ರಕ್ಕೆ ಪದ್ಮ ಎಂಬುವವರು ಇಂದು ಬೆಳಗ್ಗೆ ಸುಮಾರು ಹನ್ನೊಂದು ಮೂವತ್ತರ ಸಮಯದಲ್ಲಿ ತನ್ನ ಖಾತೆಯಿಂದ ಹಣ ಹಿಂಪಡೆಯಲು ತೆರಳಿದ್ದು, ಅದೇ ಸಮಯಕ್ಕೆ ಸರದಿ ಸಾಲಿನಲ್ಲಿ ನಿಂತಿದ್ದ ಅಪರಿಚಿತ ಯುವಕನೋರ್ವ ಮುಗ್ಧತೆಯಿಂದ ಹಣ ತೆಗೆದುಕೊಡುತ್ತೇನೆ ಎಂದು ವಿನಂತಿಸಿದ್ದಾನೆ. ಅವಿದ್ಯಾವಂತರಾದ ಅವರಿಗೆ ಎಟಿಎಂ ಬಗ್ಗೆ ಪೂರ್ಣ ಮಾಹಿತಿ ಇಲ್ಲದೇ ಇದ್ದುದರಿಂದ ತನ್ನ ಎಟಿಎಂ ಕಾರ್ಡನ್ನು ನೀಡಿ ಹಣ ತೆಗೆದುಕೊಡುವಂತೆ ತಿಳಿಸಿದ್ದಾರೆ. ಅದರಂತೆ ಮೊದಲಿಗೆ ಮಹಿಳೆಯ ಬ್ಯಾಂಕ್ ಖಾತೆಯಲ್ಲಿರುವ ಒಟ್ಟು ಹಣವನ್ನು ಪರಿಶೀಲಿಸಿ ನಂತರ ಹತ್ತು ಸಾವಿರ ಹಣವನ್ನು ತೆಗೆದುಕೊಟ್ಟು ತನ್ನ ಕೈ ಚಳಕದ ಮೂಲಕ ಮಹಿಳೆಯ ಮೂಲ ಎಟಿಎಂ ಕಾರ್ಡನ್ನು ಬದಲಿಸಿ ಅದೇ ರೀತಿ ಇರುವ ಇನ್ಯಾರದೋ ಎಟಿಎಂ ಕಾರ್ಡನ್ನು ನೀಡಿ ಕಳಿಸಿದ್ದಾರೆ.
ಇವ್ರು ಏನು ಮಾಡಿದ್ದಾರೆ ಅಂದರೆ, ಅವನ ಎ ಟಿ ಎಮ್ನ ಇವ್ರಿಗೆ ಕೊಟ್ಟಿದ್ದಾರೆ. ಇವರಿಗೆ ಗೊತ್ತಾಗಿಲ್ಲ, ಒಂದೇ ಥರ ಎ ಟಿ ಎಮ್ ಅಲ್ವಾ, ನಂದೇ ಎ ಟಿ ಎಮ್ ಅಂತ ಅಂದ್ಬಿಟ್ಟು ತೊಗೊಂಡೋಗಿದ್ದಾನೆ. ಆದರೆ ಮನೆಗೆ ಹೋದ್ಮೇಲೆ ಮೆಸೇಜ್ ಬರ್ತಾನೆ ಇರೋದ್ರಿಂದ ಫೋನ್ ಮಾಡಿ ಹೇಳಿದ್ದಾರೆ ನಮ್ಮ ಅಕ್ಕ. ಫೋನ್ ಮಾಡಿ ಹೇಳಿರೋದ್ರಿಂದ ಅವ್ರು ಮತ್ತೆ ಬಂದು ಇಲ್ಲಿ ಚೆಕ್ ಮಾಡಿದಾಗ, ಬ್ಯಾಂಕಲ್ಲಿ ಕೇಳಿದಾಗ, ನಿಮ್ಮದು ಎ ಟಿ ಎಮ್ ಚೇಂಜ್ ಆಗಿದೆ, ಬೇರೆಯವ್ರು ತೊಗೊಂಡಿದ್ದಾರೆ. ಅವ್ನು ತೊಗೊಂಡವನು ಸ್ಕ್ಯಾಮ್ ಮಾಡಿ ಎ ಟಿ ಎಮ್ ಬ್ಯಾಲೆನ್ಸ್ನ ಚೆಕ್ ಮಾಡಿಬಿಟ್ಟು ಎ ಟಿ ಎಮ್ಮಿಂದ ದುಡ್ಡು ಡ್ರಾ ಮಾಡಿಕೊಂಡು ಅವನೀಗ ಓಡೋಗಿದ್ದಾನೆ.
ಮನೆಗೆ ಬಂದ ಮಹಿಳೆ ಕೆಲ ನಿಮಿಷಗಳಲ್ಲೇ ತನ್ನ ಖಾತೆಯಿಂದ ಹಣ ಖಾಲಿಯಾಗುತ್ತಿರುವ ಬಗ್ಗೆ ಸಂದೇಶಗಳು ಬರುತ್ತಿರುವುದನ್ನು ಗಮನಿಸಿ ಗಾಬರಿಯಿಂದ ಅವರು ತಕ್ಷಣ ಬ್ಯಾಂಕಿಗೆ ಬಂದು ಪರಿಶೀಲಿಸಿದಾಗ ತನ್ನ ಖಾತೆಗೆ ಕನ್ನ ಹಾಕಿದ್ದು ಸರಿಸುಮಾರು ಐವತ್ತು ಸಾವಿರ ಹಣವನ್ನು ದೋಚಿ ವಂಚನೆ ಮಾಡಿರುವುದಾಗಿ ಮಹಿಳೆ ತನ್ನ ಅಳಲನ್ನು ಮಾಧ್ಯಮಕ್ಕೆ ತಿಳಿಸಿದ್ದಾರೆ.
ದುಡ್ಡಿಲ್ಲ ಅಂತಂದ್ರೆ ಫಸ್ಟಿಗೆ ಒಂದ್ಸಲ ಹತ್ತು ಸಾವಿರ ತೆಕ್ಕೊಟ್ರು. ಇನ್ನೊಂದ್ಸಲ ಬೇಕು ತೆಕ್ಕೊಡಿ ಅನ್ನೋ ಹೊತ್ತಿಗೆ ಆಮೇಲೆ ಬನ್ನಿ ಅಮ್ಮ, ಇದ್ರಲ್ಲಿ ದುಡ್ಡಿಲ್ಲ ಅಂತ ಅಂದರು. ಮತ್ತೆ ಬರೋ ಹೊತ್ತಿಗೆ ಮನೆಗೆ ಹೋಗ್ತಿದ್ದಂಗೆ ಮೆಸೇಜ್ ಬರ್ತಾಯಿದೆ ಅದ್ರಲ್ಲಿ ದುಡ್ಡು ತೆಗಿತಾ ಇರೋದು. ಅದಕ್ಕೆ ನಾನು ಒಂದೇ ಸಲ ಬಂದಾಗ ಇಲ್ಲಿ ಎ ಟಿ ಎಮ್ ಚೇಂಜ್ ಆಗಿದೆ ಅಂತ ಗೊತ್ತಾಯಿತು.
ಸಾಮಾನ್ಯವಾಗಿ ಎಲ್ಲ ಬ್ಯಾಂಕುಗಳಲ್ಲಿ ಸಹಿ ಮಾಡಲು ತಿಳಿದವರಿಗೆ ಎಟಿಎಂ ಕಾರ್ಡ್ ನೀಡುವುದು ಸಹಜ. ಆದರೆ ವಿಪರ್ಯಾಸವೆಂದರೆ ಸಹಿ ಮಾಡಲು ತಿಳಿದ ಬಹುತೇಕ ಗ್ರಾಮೀಣದ ಭಾಗದ ಎಟಿಎಂ ಗ್ರಾಹಕರಿಗೆ ಓದಲು ಬರೆಯಲು ಬರುವುದಿಲ್ಲ ಹಾಗೂ ಎಟಿಎಂ ಕಾರ್ಡ್ ಬಳಕೆ ಬಗ್ಗೆ ತಿಳಿದಿರುವುದಿಲ್ಲ. ಇಂತಹ ದೌರ್ಬಲ್ಯವನ್ನೇ ಅಸ್ತ್ರವನ್ನಾಗಿ ಬಳಸುವ ಕೆಲ ಖತರ್ನಾಕ್ ಖದೀಮರಿಗೆ ಇದೊಂದು ಕತ್ತಲೆಯಲ್ಲಿ ದಾರಿದೀಪವಾದಂತೆ.
ಒಂದು ದುಡ್ಡು ತೆಗಿಯೋಕ್ಕೆ ಬರ್ಲಿಲ್ದವ್ರು ಏನು ಮಾಡ್ಬೇಕಂತಂದ್ರೆ, ಪಾಪ ಗೊತ್ತಿರೋರ್ ಕೈಲಿ ತೆಗೆಸ್ಕೊಳ್ಳಿ, ಬಿಟ್ಟರೆ ಇಲ್ಲ ಅಂದರೆ ಗೊತ್ತಿರೋರು ಅಕ್ಕಪಕ್ಕ ಇದ್ದಾಗ ನೋಡ್ಬಿಟ್ಟು ತಗೋಬೇಕು. ಈ ಥರ ಸ್ಕ್ಯಾಮ್ ಮಾಡೋಕ್ಕೆ ನಾವುಗಳೇ ದಾರಿ ಮಾಡ್ಕೊಡ್ತಾ ಇದ್ದೀವಿ. ಮತ್ತು ಇದನ್ನ ಏನು ಮಾಡ್ಬೇಕಂತಂದರೆ, ನಮಗೆ ಆಗಲ್ಲ ಅಂತ ಅಂದರೆ ಒಂದು ಬ್ಯಾಂಕಿಗೆ ಹೋಗಿ ಯಾರ ಕೈಲಾದ್ರು ಚಲನಾರು ಬರ್ಸ್ಕೊಂಡು ತೊಗೊಳೋ ಅಂಥದ್ದು ಒಂದು ಒಳ್ಳೆ ಉದ್ದೇಶ ಅಂತ.
ಖತರ್ನಾಕ್ ಖದೀಮರು ತಾಲೂಕಿನ ವಿವಿಧ ಎಟಿಎಂ ಕೇಂದ್ರಗಳಲ್ಲಿ ಇದೇ ರೀತಿ ಹಲವು ಮುಗ್ಧರಿಗೂ ತನ್ನ ಕೈ ಚಳಕ ತೋರಿಸಿದ್ದು, ಎಟಿಎಂ ಬಳಕೆಯ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲದೇ ಇರುವ ಗ್ರಾಹಕರು ಬಹಳ ಎಚ್ಚರಿಕೆಯಿಂದ ಬಳಸುವಂತೆ ಹಾಗೂ ಖುದ್ದಾಗಿ ಬ್ಯಾಂಕಿನಲ್ಲೇ ವ್ಯವಹರಿಸುವುದು ಸೂಕ್ತ ಎನ್ನುವುದು ನಮ್ಮ ಕಳಕಳಿ.
Mendu news network, ಸತ್ಯದ ಕನ್ನಡಿ.